ಎಲ್ರಿಗೂ ನಮಸ್ತೆ. ಇವತ್ತಿನ ಸಂಚಿಕೆಯಲ್ಲಿ drushtibottu ಏನಾಯಿತು ಅಂತ ನೋಡೋಣ. ಸೊ ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಒಂದು ಲೈಕ್ ಮಾಡೋದು ಮಾತ್ರ ದಯವಿಟ್ಟು ಮರಿಬೇಡಿ, ಲೈಕ್ ಮಾಡಿ ಅಂತ ಕೇಳ್ಕೊತ. ಸೊ ದೃಷ್ಟಿ ಏನು ಮಾಡ್ತಾ ಇರ್ತಾಳೆ ಅಂದರೆ ಫುಲ್ಲು ದತ್ತನ್ನೇ ನೆನಪಿಸ್ಕೊಂಡು ಹಂಗೇರಿ ಹಿಂಗೇರಿ, ನಿಮ್ಗೆ ಊಟ ಬಡಿಸ್ತಾ ಇದ್ದೆ, ಮತ್ತು ನಿಮಗೆ ಚಾಪೆ ಹಾಸ್ಕೊಡ್ತಾ ಇದ್ದೆ ಮಲಗಿಸೋಕ್ಕೆ, ಮಲ್ಕೊಳ್ಳೋದಕ್ಕೆ ಅಂತ ಹಿಂಗೆಲ್ಲ ನೆನಪಿಸ್ಕೊಂಡು ಅವನದೇ ನೆನಪಲ್ಲಿ ಅವನ ಜೊತೆ ನಡೆದಂಥ ಘಟನೆಗಳನ್ನೆಲ್ಲ ನೆನಪಿಸ್ಕೊತಾ ಇರ್ತಾಳೆ. ಸೊ ಅದಾದಮೇಲೆ ಎಲ್ಲ ಅವನ ಬಗ್ಗೆನೇ ತುಂಬ ಯೋಚನೆ ಮಾಡಿಕೊಂಡು, ಎಲ್ಲಿದ್ದೀರೋ ಹೇಗಿದ್ದೀರೋ, ಊಟ ಮಾಡಿದ್ರಾ ಇಲ್ವಾ, ನಿಮ್ಮ ಜೊತೆ ಇರಬೇಕಾದ್ರೆ ಎಷ್ಟು ಖುಷಿ ಇರ್ತಿತ್ತು, ಈ ಥರ ಎಲ್ಲ ಯೋಚನೆ ಮಾಡ್ತಾ ಇರ್ತಾಳೆ. ಸೊ ಅದೇ ಟೈಮ್ನಲ್ಲಿ ಅವನಿಗೆ ಚಾಪೆ ಹಾಸೋಕ್ಕೆ ಅಂತ ಅಂದ್ಬಿಟ್ಟು ಅವನದು ಚಾಪೆ ತೊಗೊಂಬರಕ್ಕೆ ಹೋಗ್ತಾಳೆ. ಅದರಲ್ಲೂ ಕೂಡ ಒಂದು ಲೆಟರ್ ಇರುತ್ತೆ. ಆ ಲೆಟರ್ ತೆಗೆದು ಓದ್ತಾಳೆ. ಆವಾಗ ಆ ಲೆಟರಲ್ಲಿರುತ್ತೆ, ಯಜಮಾನ್ತಿ ನನ್ನ ಬಗ್ಗೆನೇ ನೆನಪಿಸ್ಕೊತಾ ಇರ್ತೀಯ, ಮಲ್ಗೋಕೆ ಬಂದಿರ್ತೀಯ ಅಲ್ವಾ, ಊಟ ಆಯಿತಾ, ಊಟ ಮಾಡಿದ್ಯಾ, ಕೆಲಸ ಮಾಡಿ ಸುಸ್ತಾಯ್ತಾ ಅಂದ್ಬಿಟ್ಟು ಈ ಥರ ಎಲ್ಲ ಲೆಟರಲ್ಲಿ ಬರೆದಿರ್ತಾರೆ ದತ್ತ. ಅದನ್ನು ನೋಡಿ ನೆನಪಿಸ್ಕೊಂಡು ಅದ್ರ ಬಗ್ಗೆನೇ ಆ ಲೆಟರ್ಗೇನೆ ಅವಳು ಉತ್ತರ ಕೊಟ್ಕೊಂಡು ಆ ರೀ ಊ ರೀ ಅಂತ ಅಂದ್ಕೊಂಡು ಹಿಂಗೆಲ್ಲ ಮಾಡ್ತಾ ಇರ್ತಾಳೆ. ಸೊ ಅಷ್ಟರಲ್ಲಿ ಆಚೆ ಬಂದು ನೋಡಿದ್ರೆ ಬಬ್ಲು ಮತ್ತು ರಾಜು ಇಬ್ಬರೂ ಶೆಡ್ಡೊಳಗೆ ಬಬ್ಲು ಅವ್ರ ಅಮ್ಮನ್ನ ಅಂದರೆ ಶರಾವತಿನ ಕೂಡಾಕ್ಬಿಟ್ಟಿರ್ತಾರೆ. ಇವರು ಅವ್ರ ಗಂಡ ಏನು ಮಾಡ್ತಾರೆ ಬಂದ್ಬಿಟ್ಟು, ಇಲ್ಲಿ ಏನು ಮಾಡ್ತಾ ಇದ್ದೀರಾ ನೀವು ಅಂತ ಕೇಳ್ತಾರೆ. ಹುಡುಗರು ಏನಿಲ್ಲ, ಸುಮ್ಮನೆ ಆಟ ಆಡ್ತಾ ಇದ್ವಿ ಅಪ್ಪ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ರಾಜುಗೆ ಚಿಕ್ಕ ಚಿಕ್ಕ ಮೇ ಅಮ್ಮೋರು ಮೊದಲು ಕೂಡಾಕ್ಬಿಟ್ಟಿದ್ದೀವಿ, ಇಲಿ ಕಾಟ ಬೇರೆ, ಏನು ಮಾಡೋದು ಅಂತ ಭಯದಲ್ಲಿ ಅವನೇನು ಮಾಡ್ತಾನೆ, ಬೆಳಗಿನ ಜಾವ ಅವನಿಗೆ ರಾತ್ರಿ ಇಡೀ ನಿದ್ದೆ ಬಂದಿರಲ್ಲ, ಹೋಗ್ಬಿಟ್ಟು ಶೆಡ್ ಓಪನ್ ಮಾಡ್ತಾನೆ. ಡೋರ್ ತೆಗೆದು ನೋಡಿದ್ರೆ ಅದರೊಳಗಿರ್ತಾರೆ. ಅವಳೇನು ಮಾಡ್ತಾಳೆ ಅಂದರೆ, ನೀನೇ ನನ್ನ ಕೂಡ ಹಾಕಿದ್ಯಾ ಅಂದ್ಬಿಟ್ಟು ಕಿವಿ ಇಟ್ಕೊಂಡು ಬೈಕೊಂಡು ಕರ್ಕೊಂಬಂದ್ಬಿಟ್ಟು ಅವ್ರ ಅಕ್ಕನಿಗೆ ಅಂದರೆ ದೃಷ್ಟಿಗೆ ಹೇಳ್ತಾರೆ, ನೋಡು ನಿನ್ನ ತಮ್ಮ ಎಂಥ ಕೆಲಸ ಮಾಡಿದ್ದಾನೆ, ನನ್ನ ಶೆಡ್ಡೊಳಗೆ ರಾತ್ರಿ ಇಡೀ ಕೂಡ ಹಾಕಿದ್ದಾನೆ ಅಂತ ಅಂದ್ಬಿಟ್ಟು ಬೈತಾ ಇರ್ತಾಳೆ. ಸೊ ಅಷ್ಟರಲ್ಲಿ ದೃಷ್ಟಿ ಹೇಳ್ತಾಳೆ, ಇಲ್ಲ ನನ್ನ ತಮ್ಮ ಆ ಥರ ಎಲ್ಲ ಮಾಡೋದಿಲ್ಲ, ಏನಾಯಿತು ಅಂತ ನಿಜ ಹೇಳು, ಏನಾಯಿತು ಅಂತ ಅಂದ್ಬಿಟ್ಟು ರಾಜನ ಕೇಳಿದಾಗ ಅವಳು ಹೇಳ್ತಾಳೆ, ಏನಿಲ್ಲ ಅಕ್ಕ ಅದು ಅದು ಅಂತ ಹೇಳ್ತಾ ಇರ್ಬೇಕಾದ್ರೆ ಅಷ್ಟರಲ್ಲಿ ಬಬ್ಲು ಬಂದ್ಬಿಟ್ಟು ಹೇಳ್ತಾನೆ, ಅಮ್ಮ ಇದಕ್ಕೆ ಇದರಲ್ಲಿ ರಾಜು ಒಂದೇನು ತಪ್ಪಿಲ್ಲ ಅಮ್ಮ, ಇದು ನಾನೇ ಮಾಡಿದ್ದು, ನಾನೇ ನಿನ್ನನ್ನು ಕೂಡ ಹಾಕಿದ್ದು, ಅವನದೇನು ತಪ್ಪಿಲ್ಲ, ಅವನಿಗೆ ಏನಕ್ಕೆ ಈ ಥರ ಶಿಕ್ಷೆ ಕೊಡ್ತಿದ್ದೀರಾ ಅಂತ ಅಂದ್ಬಿಟ್ಟು. ಸೊ ಇದನ್ನೆಲ್ಲ ನೋಡಿದಂಥ ಅವ್ರ ಅತ್ತೆ ಏನು ಮಾಡ್ತಾರೆ, ಅವ್ರ ಅತ್ತೆ ಬರ್ತಾರೆ. ಬಬ್ಲು ಸತ್ಯ ಒಪ್ಕೊಂತಾನೆ. ಸೊ ರಾಜುದೇನು ತಪ್ಪಿಲ್ಲ ಅಂತ ಎಲ್ಲ ಆಗುತ್ತೆ. ಅದಾದಮೇಲೆ ಅವ್ರ ಅತ್ತೆ ಹಬ್ಬಕ್ಕ ಬಂದ್ಬಿಟ್ಟು ಹೇಳ್ತಾರೆ, ಅವಳು ನೀನು ನನ್ನ ಶರಾವತಿ ಮೇಲೆ ಅಪರಾಧ ಹೊರಿಸ್ತಾ ಇದ್ದಲ್ಲ, ದತ್ತನ್ ಜೈಲ್ಗೆ ಹಾಕ್ಸಿದ್ದು ನೀನೇ ಅಂತ, ನಿನ್ನ ಹತ್ರ ಏನು ಸಾಕ್ಷಿ ಇದೆ, ಸುಮ್ಮ ಸುಮ್ಮನೆ ನೀನು ಆ ಥರ ಎಲ್ಲ ಹೇಳೋದಿಲ್ಲ, ಏನಾಯಿತು ಹೇಳು ಅಂತ ಅಂದ್ಬಿಟ್ಟು. ಅಷ್ಟೊತ್ತಿಗೆ ಶರಾವತಿ ದಪ್ಪ ದಪ್ಪ ಕಣ್ಬಿಟ್ಕೊಂಡು ಭಯದಿಂದ ನೋಡ್ತಾ ಇರ್ತಾರೆ. ಅಮ್ಮೋರೇ ಅದು ಅದು ಅಂತ ಏನಾಯಿತು ಹೇಳು, ನೀನು ಸುಮ್ಮ ಸುಮ್ಮನೆ ಆ ಥರ ಅಪವಾದ ಎಲ್ಲ ಓದಿಸೋದಿಲ್ಲ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ನೇತ್ರ ರಾತ್ರಿ ಇಡೀ ಮನೆಗೆ ಬಂದಿರೋದಿಲ್ಲ. ಸೊ ಅದಕ್ಕೆ ಅವ್ರ ಅಕ್ಕ ಹೇಳ್ತಾರೆ, ಎಲ್ಲೋಗಿದೆ ಇಷ್ಟೊತ್ತು ನೀನು, ರಾತ್ರಿ ಇಡೀ ಮನೆಗೆ ಬಂದಿಲ್ಲ, ಏನಾಯಿತು, ಎಲ್ಲಿದ್ದೆ ನೀನು ಅಂತ ಅಂದ್ಬಿಟ್ಟು. ಅವಳು, ನಾನೇನು ಆ ಥರ ತಪ್ಪು ಮಾಡೋದಿಲ್ಲ, ನೀನೇನಕ್ಕೆ ನನ್ನ ಮೇಲೆ ಡೌಟ್ ಪಡ್ತಾ ಇದೆಯಾ ಅಂದ್ಬಿಟ್ಟು ಅವರ ಅಕ್ಕನಿಗೆ ಹೇಳ್ತಾ ಇರ್ತಾಳೆ, ಇಲ್ಲ ಸಿಸ್ ನಾನು ಆ ಥರ ಎಲ್ಲ ಏನಿಲ್ಲ, ಫ್ರೆಂಡ್ ಮನೆಗೆ ಹೋಗಿದ್ದೆ, ಫ್ರೆಂಡ್ ಜೊತೆ ಇದ್ದೆ ಅಷ್ಟೇನೇನೆ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಅವರ ಅಕ್ಕ ನೇತ್ರನಿಗೆ ಬೈತಾ ಇರ್ತಾಳೆ. ಮತ್ತು ಇಲ್ಲಿ ದೃಷ್ಟಿ ಬಂದರೆ ದೃಷ್ಟಿ ಹೇಳ್ತಾಳೆ, ಅಮ್ಮೋರೆ ಅದು ಆ ಥರದ್ದೆಲ್ಲ ಏನಿಲ್ಲ ಅಂತ. ಇಲ್ಲ ಅದೇನು ಸಾಕ್ಷಿ ಇದೆ ಅಂತ ನಾಳೆ ಕರೆಸು, ಇದೇ ಮನೆಯಲ್ಲೇ ಪಂಚಾಯಿತಿ ಆಗಬೇಕು, ದತ್ತನ ಜೈಲ್ಗೆ ಹಾಕ್ಸಿದ್ದು ಯಾರಂತ ಗೊತ್ತಾಗಬೇಕು ಅಷ್ಟೇ. ಶರಾ ಮೇಲೆ ಅಷ್ಟೊಂದು ನೀನು ಕಾನ್ಫಿಡೆಂಟಾಗಿ ಹೇಳ್ತಾ ಇದೀಯಾ ಅಂತಂದರೆ ಇದರಲ್ಲೇನೋ ಇದ್ದೇ ಇರುತ್ತೆ, ಅದೇನಾಗಿದೆ ಅಂತ ಗೊತ್ತಾಗಬೇಕು ನನಗೆ ಅಂತ ಅಂದ್ಬಿಟ್ಟು ಅವರ ಅತ್ತೆ ಹೇಳ್ತಾರೆ. ಸೊ ಅಷ್ಟರಲ್ಲಿ ಅವಳೇನು ಮಾಡ್ತಾಳೆ, ಅಮ್ಮೋರೆ ಅಂದಾಗ ಏನು ಮಾತಾಡಬೇಡ, ನಾಳೆ ಇಲ್ಲೇ ಪಂಚಾಯಿತಿ ನಡೆಯುತ್ತೆ ಅನ್ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ಇದಿಷ್ಟು ನಡೆದಿದ್ದು. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸೊ ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗ ಆಗಿ ಅಂತ ಕೇಳ್ಕೊತ ಹಂಗೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. Thank you.